ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು ಹೀಗಿವೆ. ಎಂಬತ್ತ್ ಮೂರನೇ ಪ್ರಶ್ನೆ, ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಹೀಗಿವೆ. ಕಚ್ಚಾ ವಸ್ತುಗಳು, ಕಾರ್ಮಿಕರ ಪೂರೈಕೆ, ಶಕ್ತಿ ಸಂಪನ್ಮೂಲಗಳು, ಬಂದರುಗಳ ಸೌಲಭ್ಯ, ಮಾರುಕಟ್ಟೆ, ತಾಂತ್ರಿಕತೆ, ಸಂಚಾರ ಸೌಲಭ್ಯ, ಸರ್ಕಾರದ ನೀತಿ ನಿಯಮಗಳು. ಎಂಬತ್ನಾಲ್ಕನೇ ಪ್ರಶ್ನೆ, ಭಾರತದ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು. ಉತ್ತರ, TISCO Jamshedpur, Bhilai Iron and Steel Company Bhilai, I I S C O Burnapur, V I S C O Bhadravati, Iron and Steel Company Rourkela, Iron and Steel Company Durgapur, Iron and Steel Company Bokaro, Iron and Steel Company Visakhapatnam, Iron and Steel Company Salem. ಎಂಬತ್ತೈದನೇ ಪ್ರಶ್ನೆ, ಚಂಡಮಾರುತ, ಪ್ರವಾಹ, ಭೂಕಂಪ, ಭೂಕುಸಿತ, ಚಂಡಮಾರುತದ ಪರಿಣಾಮಗಳು ಯಾವುವು? ಪರಿಣಾಮಗಳು ಈ ಕೆಳಗಿನಂತಿವೆ. ಉತ್ತರ, ಅಪಾರ ಸಾವು ನೋವು, ವಿದ್ಯುತ್ ಸಂಪರ್ಕ ಅಸ್ತವ್ಯಸ್ತ, ಬೆಳೆ ನಾಶ, ಸಾಂಕ್ರಾಮಿಕ ರೋಗಗಳು, ಜನಜೀವನ ಅಸ್ತವ್ಯಸ್ತ, ಅರಣ್ಯನಾಶ, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ.